ಮೃತಪಟ್ಟ ಬಿಡಾಡಿ ದನಗಳನ್ನ ಕಿಡಿಗೇಡಿಗಳು ರಸ್ತೆಗೆ ಎಸೆದಿರುವ ಘಟನೆ ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನ ಮಾವಿನಕೆರೆ ಸಮೀಪದ ಕಂಚಿಗಾನೆ ಗ್ರಾಮದಲ್ಲಿ ನಡೆದಿದೆ. ಕಂಚಿಗಾನೆ ಗ್ರಾಮದಲ್ಲಿ ಸಾವನ್ನಪ್ಪಿರುವ ಎರಡು ಹಸುಗಳನ್ನ ವಾಹನದಲ್ಲಿ ತಂದು ಕಿಡಿಗೇಡಿಗಳು ರಸ್ತೆಗೆ ಎಸೆದು ಹೋಗಿದ್ದಾರೆ. ಈ ದುಷ್ಕೃತ್ಯ ಗೋ ಕಳ್ಳರದ್ದು ಎಂದು ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಆರೋಪಿಸಿದ್ದಾರೆ. ಕಳೆದ ವಾರ ಕೂಡ ಕಳಸ ತಾಲೂಕಿನ ತೋಟದೂರು ಸಮೀಪ ಇದೇ ರೀತಿ ಸತ್ತ ಹಸುವನ್ನ ರಸ್ತೆಗೆ ಎಸೆದು ಹೋಗಿದ್ದ ಕೃತ್ಯ ನಡೆದಿತ್ತು. ಸ್ಥಳಕ್ಕೆ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಹಾಗೂ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಕಳಸ ತಾಲೂಕಿನಲ್ಲಿ ಗೋ ಕಳ್ಳತನ ಯಥೇಚ್ಛವಾಗಿ ನಡೀತಾ ಇದ್ದು, ರಾತ್ರಿ ವೇಳೆ ಕಾರು ಹಾಗೂ ಲಾರಿಗಳಲ್ಲಿ ಬರುವವರು ಗೋವುಗಳನ್ನ ಅಪಹರಿಸಿಕೊಂಡು ಹೋಗ್ತಿದ್ದಾರೆ. ಪೊಲೀಸರು ಕೂಡಲೇ ಸೂಕ್ತ ಹಾಗೂ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು ಆಗ್ರಹಿಸಿದರು.
ಕಳಸ ತಾಲೂಕಿನಲ್ಲಿ ಮಾವಿನಕೆರೆ ಗ್ರಾಮ ಕಚ್ಚಿಗಾನೆ ಎಂಬಲ್ಲಿ ಒಂದೆರಡು ದನ ಸತ್ತಿದ್ದಾವೆ ಇವತ್ತು. ಅದು ನಮಗೆ ಒಂದು ಸ್ವಲ್ಪ ಡೌಟ್ ಇದೆ. ನಮ್ಮ ಕಳಸ ತಾಲೂಕಿನಲ್ಲಿ ಅತಿ ಹೆಚ್ಚು ಅಕ್ರಮ ಗೋಸಾಗಾಟ ಆಗುತ್ತಿದೆ. ರಾತ್ರಿ ವೇಳೆ ಬಂದು ಒಂದು ಲಾರಿಯಲ್ಲಿ ಬರ್ತಾರೆ, ಬಂದು ದನವನ್ನು ತುಂಬಿಕೊಂಡು ಹೋಗ್ತಾರೆ. ಇದಕ್ಕೆ ದಯವಿಟ್ಟು ಜಿಲ್ಲಾಡಳಿತ ದಯವಿಟ್ಟು ಕಡಿವಾಣ ಹಾಕಬೇಕು. ಮತ್ತು ಮೊನ್ನೆ ಮೂರು ದಿನದ ಹಿಂದೆ ತೋಟದೂರ ತೋಟದೂರು ಭಾಗ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಇದೇ ಘಟನೆ, ಎರಡು ದನ ಸತ್ತಿದೆ. ಇವತ್ತು ಕೂಡ ನಮ್ಮ ಕಚ್ಚಿಗಾನೆ ಹತ್ರ ಸತ್ತಿದೆ. ಅದಕ್ಕೆ ಇದಕ್ಕೆ ಯಾರು ಹೊಣೆ? ಇದನ್ನು ತನಿಖೆ ಮಾಡೋರು ಯಾರು? ತಕ್ಷಣ ಪೊಲೀಸ್ ಇಲಾಖೆ ಆಗಲಿ ಅಥವಾ ಜಿಲ್ಲಾಡಳಿತ ಆಗಲಿ ಇದಕ್ಕೆ ದಯವಿಟ್ಟು ಒಂದು ಕ್ರಮ ಕೈಗೊಳ್ಳಬೇಕು. ಅಕ್ರಮ ಗೋಸಾಗಾಟಕ್ಕೆ ದಯವಿಟ್ಟು ತಡೆ ಹಾಕಬೇಕು.
ಬಾಳೂರಿನಿಂದ ಕಳಸ ಕಡೆ ಬಂದ ಲಾರಿ ಈ ರೀತಿ ಹಸುಗಳನ್ನ ರಸ್ತೆಗೆ ಎಸೆದು ಹೋಗಿದ್ದಾರೆಂದು ಸ್ಥಳೀಯರು ಮಾಹಿತಿ ನೀಡಿದ್ದಾರೆ. ಆದ್ರೆ ಯಾರು ಅನ್ನೋದು ಇನ್ನೂ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ಪೊಲೀಸರು ಈ ಕೂಡಲೇ ಸಿಸಿಟಿವಿ ದೃಶ್ಯ ಆಧರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಬಜರಂಗದಳವೇ ಉತ್ತರ ಕೊಡಲಿದೆ ಅಂತ ಬಜರಂಗದಳದ ಕಾರ್ಯಕರ್ತರು ಎಚ್ಚರಿಕೆ ನೀಡಿದ್ದಾರೆ. ಕಳಸ ಪೊಲೀಸ್ ಠಾಣೆಯಲ್ಲಿ ಈ ಕುರಿತಂತೆ ಪ್ರಕರಣ ದಾಖಲಾಗಿದೆ.